ಗೊತ್ತಾಗ್ತದೆ. ನಾನೊಬ್ಬ ಭರತನಾಟ್ಯ ಸಂಘಟಕ ಅಂತ ಹೇಳ್ಬೋದು. ನನ್ನ ಮನೆಯವರು ಶಾರದಾ ಮನುಷ್ಯರು. ನಾನು ಯಾಕೆ ಇದನ್ನು ಹೇಳಿದೆ ಅಂತೇಳಿ, ಭಜನಾ ಕ್ಷೇತ್ರ ಅಲ್ಲ, ಆದರೆ ನಮ್ಮ ಸಂಸ್ಕಾರ ಭಾರತಿಯಲ್ಲಿ ಇವರು ಭಜನಾ ವಿಧ ಪ್ರಮುಖರು. ನಮ್ಮಲ್ಲಿ ಎಂಟು ವಿಧ ಇದೆ, ಅದರಲ್ಲಿ ಒಂದು ವಿಧ ಭಜನೆ.
ಅಶೋಕ್.
ನಾನು ಯಾವಾಗ ಇವರ ಹತ್ರ ಜೊತೆ ಚರ್ಚೆ ಮಾಡ್ಲಿಕ್ಕುಂಟು, ಯಾರ ಹತ್ರ ಸಂತೋಷ ನನಗೆ ಬಹಳ ಆಸಕ್ತಿ ಇದೆ. ನಾನು ಸತ್ಯವಾಗಿ ಹೇಳ್ತೇನೆ, ಇವತ್ತಿಗೂ ನಮ್ಮ ಧರ್ಮ ಉಳಿಲಿಕ್ಕೆ ಒಂದು ಕ್ರಾಂತಿಕಾರಿ ಬದಲಾವಣೆ ಆಗ್ತಿದೆ ಅದು ಭಜನೆ. ಇದು ಸ್ಪಷ್ಟವಾಗಿ ಹೇಳ್ತೇನೆ. ನನ್ನ ಭಾಷಣವನ್ನು ಅಥವಾ ಭರತನಾಟ್ಯ ನಮ್ಮದು ಪ್ರೋಗ್ರಾಮ್ ಆಗಲೂ ನಾನು ನಾಲ್ಕು ಪ್ರಕಾರದ ಕಲೆಯನ್ನು ಕಂಟಿನ್ಯೂ ಮಾಡಿ ಅಂತ ಹೇಳ್ತೇನೆ. ಒಂದು ಭರತನಾಟ್ಯ, ಯಕ್ಷಗಾನ, ಸಂಗೀತ, ಭಜನೆ. ಇವತ್ತಿಗೂ ನಮ್ಮ ಮಹಾಭಾರತ, ರಾಮಾಯಣ ಇದೆಲ್ಲ ಗೊತ್ತಿದ್ದಕ್ಕೆ ಕಾರಣ ಯಕ್ಷಗಾನ. ಬೇರೆ ಯಾವ ಶಾಲೆಯಲ್ಲ ಅಥವಾ ನಮ್ಮ ಭರತನಾಟ್ಯವಲ್ಲ. ದೈವತ್ವದ ನೇರ ನಮ್ಮನ್ನು ಕರ್ಕೊಂಡು ಹೋಗುದು ಭಜನೆ. ಆದರೆ ಈ ಭಜನೆಯ ಮೂಲಕ ನೀವೆಲ್ಲರೂ ಗುರುಗಳು, ತೀರ್ಪುಗಾರರು, ಶಿಕ್ಷಕರು ಎಲ್ಲ ಇದ್ದೀರಿ. ನಾನು ಯಾವಾಗಲೂ ಎಲ್ಲ ಕಡೆಯಲ್ಲಿ ಹೇಳಿಕ್ಕುಂಟು, ಆದಷ್ಟು ನಮ್ಮ ಮಕ್ಕಳಲ್ಲಿ ಕೇವಲ ಭಜನೆ ಕಲಿಸುವುದಲ್ಲ, ಅದರ ಜೊತೆಗೆ ಸಂಸ್ಕಾರ, ಧರ್ಮ ಉಳಿಸುವಲ್ಲಿ. ನೀವು ಇತ್ತೀಚೆಗೆ ನೋಡಿಬೇಕಾದ್ರೆ ಭರತನಾಟ್ಯ ಗುರುಗಳಿಗೆ, ಸಂಗೀತ ಗುರುಗಳಿಗೆ ಒಂದು ಎಲ್ಲಿ ಸಿಕ್ಕಿದ್ರು ಕಾಲಿಗಡ್ಡೆ ಬೀಳ್ತಾರೆ. ಆ ಸಂಸ್ಕಾರ ಬೇರೆ ಯಾವುದರಲ್ಲಿಲ್ಲ. ಅದನ್ನು ಉಳಿಸುವಲ್ಲಿ ನಾವು ಏನು ಮಾಡ್ಬೋದು ನೋಡಿ. ನಾನು ಒಂದು ಚಿಕ್ಕ ಉದಾಹರಣೆ, ಇದನ್ನು ಉಲ್ಲೇಖ ಯಾಕೆ ಮಾಡ್ತಿದ್ದೇನೆ ಅಂದರೆ, ನಮ್ಮ ಕ್ಲಾಸಲ್ಲಿ ಬರಬೇಕಾದ್ರೆ ತಿಲಕ, ಬೆಳಿಗ್ಗೆ ಎದ್ದು ದೇವರಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗಬೇಕು, ಅಪ್ಪ ಅಮ್ಮನ ನಮಸ್ಕಾರ ಮಾಡಬೇಕು, ವಾರಕ್ಕೊಂದು ಸರ್ತಿ ಹತ್ತಿರದ ಕ್ಷೇತ್ರಕ್ಕೆ ಹೋಗಬೇಕು, ಹತ್ತಿರ ಭಜನೆ ಇದ್ರೆ ಅಲ್ಲಿಗೆ ಸೇರಬೇಕು. ನಿಮ್ಮ ಮನೆಯಲ್ಲಿ ಭಜನೆ ಮಾಡಿ. ಕೆಲವು ಪಾಪ ಈಗಿನ ನಮ್ಮ ಪೇಟೆಯಲ್ಲಿ ಎಲ್ಲವನ್ನ ನಾವು ಕಳ್ಕೊಳ್ತಿದ್ದೇವೆ. ಇದು ಸ್ಪಷ್ಟ ರತ್ನಕಣಿ ಗೊತ್ತಿದೆ, ಒದ್ದಾಡ್ತಾರೆ ಎಲ್ಲರೂ. ಏನಿಲ್ಲ ಅಂದ್ರೆ ಕೊನೆಯ ಬಾರಿ ಅಂದ್ರೆ ಅಟ್ಲೀಸ್ಟ್ ರಾತ್ರಿ ಮಲಗುವ ಮುನ್ನ ದೇವರ ಎದುರು ಕೂತ್ಕೊಂಡು ಐದು ಬಾರಿ ಓಂಕಾರವನ್ನಾದ್ರೆ ಹೇಳಿ ಅಂತ ಹೇಳ್ತೇನೆ ನಾನು. ಇದು ಕಡ್ಡಾಯ ನನ್ನ ಕ್ಲಾಸ್ನಲ್ಲಿ. ಯಾಕಂತೇಳಿ ನಮ್ಮ ಪ್ಯಾರೆಂಟ್ಸ್ ಕೂಡ ಹೇಳ್ತಾರೆ, ನೀವು ಹೇಳಿದ್ದನ್ನು ಮಕ್ಕಳು ಕೇಳ್ತಾರೆ. ಹಾಗೆಯೇ ಭರತನ ನಿಮ್ಮ ನಿಮ್ಮ ಭಜನೆ ಗುರುಗಳಿಗೆ ಇದು ಬಹಳ ದೊಡ್ಡ ಒಂದು ಅವಕಾಶ, ಬಹಳ ದೊಡ್ಡ ಅವಕಾಶ. ನೀವು ಈ ಮೂಲಕ ಈಗ ಏನು ಕಾಂಪಿಟೇಷನ್ ಈ ಚರ್ಚೆಗಳಾಗ್ತಾ ಉಂಟು, ಇದು ಒಂದು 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 ಡಿಸೈನ್ ಮಾಡಿ ಕೊಡ್ತಾರೆ. ಬಟ್ ಆ ಅದರ ಜೊತೆಗೆ ನಮ್ಮೆಲ್ಲ ಗುರುಗಳಿಗೆ ಒಂದು ಬಹಳ ದೊಡ್ಡ ಜವಾಬ್ದಾರಿ ಇದೆ ಈ ಮಕ್ಕಳನ್ನು ಉಳಿಸುವ ರೀತಿಯಲ್ಲಿ, ಈ ಧರ್ಮ ಉಳಿಸುವ ರೀತಿಯಲ್ಲಿ. ಇತ್ತೀಚೆಗೆ ನೋಡಿ ಬಹಳ ಬದಲಾವಣೆಗಳಾಗ್ತಾ ಉಂಟು. ಇತ್ತೀಚೆಗೆ ನಮ್ಮ ಮೆಹಂದಿ ಯಾವ ರೀತಿ ಹೋಗ್ತಿದೆ ತುಳು ಜಾತಿಯವರದ್ದು. ಸಂತೋಷಣ್ಣನವರು ಅದರಲ್ಲಿ ಭಜನೆಯ ಒಂದು ಬದಲಾವಣೆ ತಂದ್ರಲ್ಲ, ಸತ್ಯನಾರಾಯಣ ಪೂಜೆಯಲ್ಲಿ ಭಜನೆ ತಂದ್ರಲ್ಲ. ಇವತ್ತು ನಮ್ಮ ಕಣ್ಣೆದುರಿಗೆ ನಮ್ಮ ಸಂಸ್ಕೃತಿ ನಾಶ ಆಗ್ತಿದೆ. ನಾವು ನೋಡ್ತಿದ್ದೇವೆ ಟ್ಯಾಬ್ಲೆಟ್ ಎದುರು ಅಸಹ್ಯ ರೀತಿಯ ಕುಣಿತಗಳು. ಈಗಲೂ ನನ್ನ ಹತ್ರ ವಿಡಿಯೋ ಇದೆ, ಚಕ್ಕನವರನ್ನು ಕುಣಿಸುವ ಮಟ್ಟಕ್ಕೆ ನಾವು ಬಂದೆವು. ನಾವೇ ನಮ್ಮ ಕಣ್ಣೆದುರಿಗಾಯ್ತು. ನಾವು ಅದೇ ರೀತಿ ಈಗ ನೀವು ತೆಗೆದಂತ ಟಾಪಿಕ್ ಉಂಟು ಪರ್ಫೆಕ್ಟ್, ನೂರಕ್ಕೆ ನೂರು ಸತ್ಯ. ಯಾಕಂದ್ರೆ ಇದು ಸರಿ ಕಾಣದಿದ್ರೆ ಮುಂದೆ ಎಲ್ಲಿಗೆ ಹೋಗ್ತದೆ. ನಾನು ಹೇಳೋದು, ನಾವೆಲ್ಲರೂ ವ್ಯಕ್ತಿ ವ್ಯಕ್ತಿಯಾಗಲೆಂದು ನೈಜ ರಾಷ್ಟ್ರ ಸೇವಕ. ತಪ್ಪಾಗ್ತಿದೆ, ನಾವು ಜಗಳ ಮಾಡೋದು ಬೇಡ. ಯಾಕಂದ್ರೆ ಆ ತಂಡದ ಕಾಲಿಡಿಯುವ ನನ್ನ ಧರ್ಮ ರಕ್ಷಣೆಗೋಸ್ಕರ ನಾವು ಕಾಲಿಡುವ, ಸರಿ ಮಾಡಿಕೊಳ್ಳಿ. ಇತ್ತೀಚೆಗೆ ಭಜನೆಯ ಕೂಡ ಭಜನೆಯ ಮೂಲಕ ಒಟ್ಟಾರೆ ಕುಣಿತಗಳು ಬರ್ತಾ ಉಂಟು, ನಾವು ಗಮನಿಸಿರ್ಬೋದು, ನಮ್ಮ ಕಣ್ಣೆದುರಿಗೆ ಇದಾಗ್ತಾ ಉಂಟು. ಇದೇ ನಾವು ಬಿಟ್ಟು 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 ನಮ್ಮಲ್ಲಿ ತುಳುವರಲ್ಲಿ ಒಂದು ಮದುವೆ ಊಟ ಮತ್ತು ಒಂದು ಔತಣದ ಸರಳವಾಗಿ ಆರು ಊಟಕ್ಕೆ ಬಂತು. ಒಂದೊಂದು ಊಟದ ಪ್ರೀ ವೆಡ್ಡಿಂಗ್ ಶೂಟ್ ಅಂತ ನಮ್ಮ ಕಣ್ಣೆದುರಿಗೆ ಮಾಡ್ತಾ ಇದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಮದುವೆ ಆಗಲಿಲ್ಲ, ದಾರಿ ಎದುರು ತಮ್ಮ ಮಾವನ ನೋಡ್ತಾನೆ, ಅಪ್ಪನ ನೋಡ್ತಾನೆ, ಮಾತಾಡುವುದಿಲ್ಲ. ಹಾಗಾದ್ರೆ ಇದನ್ನು ಬದಲಾವಣೆ ಮಾಡುವವರು ಯಾರು? ನಾನು ಇದನ್ನು ಯಾಕೆ ಹೇಳಿದ್ರೆ, ನಾವೆಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮರಕ್ಷಕರು. ನಮ್ಮ ಶಕ್ತಿ ಅನುಸಾರ ನಮಗೆ ಹೇಗೆ ಆಗ್ತಾ ಉಂಟು ಹಾಗೆ ನಾವು ನಮ್ಮ ಕೆಲಸವನ್ನು ಮಾಡ್ತೇವೆ. ಈಗ ಸಂತೋಷಣ್ಣ, ಶ್ರೀಧರ್ ಕಲ್ಮಾಡಿ, ಶ್ರೀಧರ್ ಅಲ್ಲ ರಮೇಶ್ ಕಲ್ಮಾಡಿ, ನಾನು ಅವರ ಹತ್ರ ಬೇರೆ ಒಂದು ವಿಷಯಕ್ಕೆ, ಭಜನೆ ವಿಷಯಕ್ಕೆ ಅಲ್ಲ, ಜನಪದ ಒಂದು ವಿಷಯಕ್ಕೆ ನಾನು ಒಂದೆರಡು ಸತಿ ಫೋನ್ ಮಾಡಿದ್ದು ಉಂಟು. ಅವರ ರೀತಿಯಲ್ಲಿ ಅವರೆಲ್ಲರೂ ಕೆಲಸ ಮಾಡ್ತಾರೆ. ಈ ಕಾರ್ಕಳದವರು ತುಂಬಾ ಜನ, ನೀವೆಲ್ಲರೂ ಬೇರೆ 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 ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ದೀರಿ. ನೀವು ಕೂಡ ಇವತ್ತಿನ ಮಾಡ್ತಿರ್ಬೋದು, ಮಾಡ್ತಿಲ್ಲ ಅಂತ ಹೇಳುದು. ಮಾಡದಿದ್ರೆ ಈ ವಿಷಯದಲ್ಲಿ ನಾವು ಬದಲಾವಣೆ ತರಿಸುವಲ್ಲಿ ನಾವು ಭಜನೆ ಮಾತ್ರ ಅಲ್ಲ, ಭಜನೆಯೊಂದಿಗೆ ನಮ್ಮ ಈಗ ಉದಾಹರಣೆಗೆ ನಾನು ಯಾವಾಗಲೂ ಮೊನ್ನೆ ಕೆಲವು ಗಲಾಟೆ ಮಾಡಿದೆ. ಈಗ ನಮ್ದು ಕದ್ರಿ ಮಂಜುನಾಥ ದೇವಸ್ಥಾನ ಉಂಟು, ಆ ಥರ ಉರ್ವ ಮಾರಿಗುಡಿ ಉಂಟು, ಅಲ್ಲಿ ಒಂದು ಟ್ರಸ್ಟ್ ಉಂಟು, ಅಲ್ಲ ಅವರು ಇಲೆಕ್ಷನ್ ಬೋರ್ಡ್, ಇಲೆಕ್ಟೆಡ್ ಎಂಥದೊಂದು ಸಮಿತಿ ಅಂತ ಹೇಳ್ತಾರೆ. ಇವರು ಈಗ ಆಯ್ತು, ಈಗ ಪುತ್ತೂರಲ್ಲಿ ಮಾಡಿದ್ರು, ಪುತ್ತೂರಲ್ಲಿ ಈಗ ಮಾಡಿದ್ರು. ಎಷ್ಟು ಜನ ಈಗ ಒಂದು ಐವತ್ತು ಮಕ್ಕಳಿಗೆ ಬಾಲ ಸಂಸ್ಕಾರ ಕೇಂದ್ರ ಅಂತ ಒಂದು ದೇವಸ್ಥಾನದಲ್ಲಿ, ಆ ದೇವಸ್ಥಾನಕ್ಕೆ ಒಂದು ಮೂರು ಸಾವಿರ ಮನೆ ಉಂಟು, ಐವತ್ತೇ ಮಕ್ಕಳು ಇರುವುದಾ? ಒಮ್ಮೆ ಎಲ್ಲ ಪ್ರಮುಖ, ಇವತ್ತು ಹೇಗೆ ನೀವು ಕರೆದಿರ ಹಾಗೆ ಎಲ್ಲ ಪ್ರಮುಖರನ್ನು ಆ ದೇವಸ್ಥಾನದ ಮೂಲಕ ಲೆಟರ್ ಹೋಗ್ಲಿ, ನಮ್ಮ ಧರ್ಮ ಉಳಿ ಯಾವ ರೀತಿ ನಾವು ಏನ್ ಮಾಡ್ಬೋದು ಒಂದು ಚಿಂತನೆಯನ್ನ ಮಾಡಲಿ. ಅದಕ್ಕೆ ರೂವಾರಿಗಳು ನೀವು ಆಗಿ ದೇವಸ್ಥಾನದ ಮೂಲಕ ಒಂದು ಪತ್ರ ಹೋಗುದು. ಈಗ ದೇವಸ್ಥಾನದ ಮೂಲಕ ಈಗ ಇವ್ರದ್ದು ನಿಮ್ಮ ಹಾ ನಿಮ್ಮ ಯಾವ ದೇವಸ್ಥಾನ ಅಲ್ಲಿ ಕೆಳಗೆ ಅಲ್ಲ, ಗ್ರಾಮದೇವರು ವಿಷ್ಣುಮೂರ್ತಿ ದೇವಸ್ಥಾನದ ಒಂದು ಪ್ರತಿ ಮನೆಗೆ ಪತ್ರ ಹೋದ್ರೆ ಪ್ರಮುಖ ವ್ಯಕ್ತಿಗಳಿಗೆ ಬರುವುದಿಲ್ವಾ?
ಇನ್ನೊಂದು ವಿಷ್ಣು ದೇವಸ್ಥಾನ, ಅದು ವಿಷ್ಣು.
ಚರ್ಚೆ ಮಾಡಿ. ಮೂರು ತಿಂಗಳಿಗೊಮ್ಮೆ ತಾಯಂದಿರನ್ನು ಒಟ್ಟಿಗೆ ಸೇರಿಸಿ ಭಜನೆ ಗುರುಗಳಿಂದ ಇನಿಷಿಯೇಟ್ ತಗೊಳ್ಳಿ ಅಂತ ಹೇಳುದು ನಾನು. ನಿಮ್ಮ ಭಜನೆ ಕೇವಲ ನಮ್ಮ ಕುಣಿತ ಭಜನೆ ಅಥವಾ ಪೊಸಿಷನ್ ಭಜನೆ ಅಲ್ಲ, ಭಜನೆಯ ಮೂಲಕ ಪ್ರತಿ ಮನೆಯನ್ನು ನಮ್ಮ ಧರ್ಮ ಸಂಸ್ಕೃತಿ ಧರ್ಮ ಸಂ ಇದು ಸಂಪರ್ಕ ಆಗ್ಬೇಕು. ಆ ಪ್ಯಾರೆಂಟ್ಸ್ ಅನ್ನು ನಾವು ಸೇರಿಸಬೇಕು. ಮೂರು ತಿಂಗಳಿಗೆ ಒಂದ್ಸತಿ ಆದ್ರೂ ಅವರ ಅವ್ರ ಜೊತೆ ವಿಷಯ ಚರ್ಚೆ ಮಾಡಿ ಯಾವ ರೀತಿ ನೀವು ಮಾಡ್ಬೋದು, ಯಾವ ರೀತಿ ದೊಡ್ಡ ಮಕ್ಕಳಿಗೆ ಈಗ ಮುಟ್ಟೋ ಪರಿಸ್ಥಿತಿಯಲ್ಲಿ ನಾವಿಲ್ಲ, ಸ್ವಲ್ಪ ಸ್ಟೆಪ್ ಮುಂದೆ ಹೋಗಿದೆ. ಚಿಕ್ಕ ಮಕ್ಕಳಿಗಾದ್ರೂ ನಾವು ಉಳಿಸೋ ರೀತಿಯಲ್ಲಿ ಪ್ರಯತ್ನ ಮಾಡೋಣ. ಈಗ ಒಂದೊಂದು ರೀತಿಯಲ್ಲಿ ನಾವು ಯೋಚನೆ ಮಾಡುವಾಗ ಯಾವ ಮಟ್ಟಕ್ಕೆ ಇನ್ನು ಮುಂದಕ್ಕೆ ನಮ್ಮ ಪೇಟೆಯಲ್ಲಿ ಹೋಗ್ಬೋದು ಅಂತ ಹೇಳಿದ್ರೆ, ಮೊನ್ನೆ ನೀವು ಸ- ನೀವು ಸ- ನೀವು ಇದ್ದಿರ್ಬೋದು, ನಿರೂಪಕರ ಒಂದು ಸಭೆಯನ್ನು ನಾವು ಕರೆದಿದ್ದು, ಸಂಸ್ಕಾರ ಐವತ್ತು ಜನ ನಿರೂಪಕರು ಸೇರಿದ್ರು. ಅವರ ಬಾಯಲ್ಲಿ ಬಂದಂತ ಉತ್ತರ ಗೊತ್ತುಂಟ ಕೊನೆಗೆ, ನೀವು ಈ ರೀತಿ ನಿರೂಪಣೆ ಮಾಡ್ತೀರಿ, ನಿಮ್ಮದೇ ಕೆಟ್ಟ ಪ್ರಶ್ನೆಗಳನ್ನ ಕೇಳ್ತೀರಿ ಮಕ್ಕಳ ಹತ್ರ. ಇಲ್ಲ ಸರ್, ಅಪ್ಪ ಅಮ್ಮ ಹೇಳಿದ ಮಾತನ್ನು ಕೇಳುವುದಲ್ಲ, ಈಗ ಮ- ಮದುಮಕ್ಕಳು ಅವರು ಕೇಳಿದಂತಾಗಿ ನಾವು ಮಾಡಬೇಕು, ಇಲ್ಲ ನಮ್ಮನ್ನು ಕರೆಯುವುದಿಲ್ಲ ಅಂತ ಹೇಳ್ತಾರೆ. ಕಾರಣ ಮಕ್ಕಳ ಹತ್ರ ದುಡ್ಡಾಯ್ತು. ನಾನು ಯಾವಾಗಲೂ ಸ್ಪಷ್ಟವಾಗಿ ಹೇಳ್ತೀನಿ, ಇದರಲ್ಲಿ ಯಾವ್ದು ಬೇಜಾರು ಮಾಡಬೇಡಿ. ಈ ಇಂಜಿನಿಯರ್ಸ್, ಡಾಕ್ಟರ್ಸ್, ವಕೀಲರು, ಆಮೇಲೆ ಸಿ ಎ ಅವರು, ಇವ್ರ ಹತ್ರ ಲೆಕ್ಕಕ್ಕಿಂತ ಜಾಸ್ತಿ ದುಡ್ಡಿದೆ. ಬ್ಲ್ಯಾಕ್ ಮನಿ, ಗೌರ್ಮೆಂಟ್ ಆಫೀಸರ್ ಮಂಡ್ಯವ್ರದ್ದು ದುಡ್ಡು, ಬ್ಲ್ಯಾಕ್ ಮನಿ, ಬಿಸ್ನೆಸ್ ಮ್ಯಾನ್, ನಮ್ಮ ಬೊಂಬೈಯವರು, ಅದು ಹೋಟೆಲ್ ಶೆಟ್ ಯಾರು ಇರ್ಬೋದು, ಬಿಲ್ಲವರು ಶೆಟ್ ಇರ್ಬೋದು, ಯಾರು ಇರ್ಬೋದು, ಲೆಕ್ಕಕ್ಕಿಂತ ಜಾಸ್ತಿ ಬ್ಲ್ಯಾಕ್ ಕಟ್ಟಿ ಕಟ್ಟಿರುತ್ತಲ್ಲ ಇದು.